ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ಇಂದು ಸ್ವಾಮಿ ವಿವೇಕಾನಂದರ ಜಯಂತಿ, ಅಂದರೆ ಸ್ವಾಮಿ ವಿವೇಕಾನಂದರು ಹುಟ್ಟಿದ ದಿನ. ಸ್ವಾಮಿ ವಿವೇಕಾನಂದರು 1863ನೇ ಇಸ್ವಿ ಜನವರಿ 12ನೇ ತಾರೀಕು ಕಲ್ಕತ್ತಾದಲ್ಲಿ ವಿಶ್ವನಾಥ ದತ್ತ ಮತ್ತು ಭುವನೇಶ್ವರಿ ದೇವಿ ದಂಪತಿಗಳ ಗರ್ಭದಲ್ಲಿ ಹುಟ್ಟಿದವರು. ದತ್ತ ಕುಟುಂಬದವರು. ವಿಶ್ವನಾಥ ದತ್ತ ದತ್ತ ಕುಟುಂಬದವರು. ದತ್ತ ಕುಟುಂಬವು ತುಂಬ ಶ್ರೀಮಂತ ಕುಟುಂಬ. ವಿಶ್ವನಾಥ ದತ್ತರು ವಕೀಲ ವೃತ್ತಿಯನ್ನು ಮಾಡುತ್ತಿದ್ದರು. ಇಂತಹ ಶ್ರೀಮಂತ ದತ್ತ ಕುಟುಂಬದಲ್ಲಿ ವಿವೇಕಾನಂದರು ಜನಿಸಿದರು. ವಿವೇಕಾನಂದರಕ್ಕಿಂತ ಮೊದಲು ಭುವನೇಶ್ವರಿ ದೇವಿಯವರಿಗೆ ಹೆಣ್ಣು ಮಕ್ಕಳಾಗಿದ್ದರು. ಆದರೆ ತಮ್ಮ ಸಮಾಜ ಸಂಸ್ಕೃತಿಯ ತಮ್ಮ ಸಂಸಾರದ ಒಂದು ಉದ್ಧಾರಕ್ಕಾಗಿ ಅವರು ಗಂಡು ಮಗುವನ್ನು ಬೇಕು ಎಂಬ ಹಂಬಲದಿಂದ ವಾರಣಾಸಿಯ ಶಿವನಲ್ಲಿ ಪ್ರಾರ್ಥಿಸಿದರು. ಆಗ ವಾರಣಾಸಿಯ ಶಿವನು ಭುವನೇಶ್ವರಿ ದೇವಿಯ ಕನಸಿನಲ್ಲಿ ಬಂದು, ತಾನೇ ನಿಮ್ಮ ಗರ್ಭದಲ್ಲಿ ಮಗುವಾಗಿ ಜನಿಸುತ್ತೇನೆ, ಲೋಕ ಕಲ್ಯಾಣವನ್ನು ಮಾಡುತ್ತೇನೆ ಎಂದು ಹೇಳಿದಾಗ ದಂಪತಿಗಳಿಗೆ ತುಂಬ ಸಂತೋಷವಾಯಿತು. ನಂತರ ವಿಶ್ವನಾಥ ದತ್ತ ಹಾಗೂ ಭುವನೇಶ್ವರಿ ದೇವಿಯರ ಗರ್ಭದಿಂದ ಸ್ವಾಮಿ ವಿವೇಕಾನಂದರ ಜನ್ಮವಾಯಿತು. ವಿವೇಕಾನಂದರ ಮೊದಲಿನ ಹೆಸರು ನರೇಂದ್ರನಾಥ ದತ್ತ. ನರೇಂದ್ರನಾಥ ದತ್ತ ತುಂಬ ಆಧ್ಯಾತ್ಮಿಕ ವೃತ್ತಿಯಲ್ಲಿದ್ದರು ಮತ್ತು ತುಂಬ ಬುದ್ಧಿವಂತರು, ಚುರುಕು, ಸಂಗೀತ ಪ್ರೇಮಿಗಳು. ಶಾಲೆಯಲ್ಲೂ ಒಂದು ಯಾವ ಒಂದು ವೈರತ್ವವನ್ನು ಇಲ್ಲದೆ ಸಕಲರಲ್ಲಿಯೂ ಪ್ರೇಮವನ್ನೇ ಕಂಡು ಬೆಳೆದವರು. ಹೀಗಿರಲು ತಂದೆಯ ಮರಣದ ನಂತರ ಮನೆಯ ಜವಾಬ್ದಾರಿ ಇವರಿಗೆ ಬರುತ್ತೆ. ತಾಯಿಯ ಅನಾರೋಗ್ಯವಾಗುತ್ತದೆ. ಇದರಿಂದ ಅವರು ಸ್ವಲ್ಪ ಜೀವನದಲ್ಲಿ ಕೆಂಗೆಡ್ತಾರೆ. ಸಂಸಾರದ ಜವಾಬ್ದಾರಿ ಹೊರಲು ಸ್ವಲ್ಪ ಇವರಿಗೆ ಕಷ್ಟವಾಗುತ್ತದೆ. ಸ್ವಾಮಿ ವಿವೇಕಾನಂದರ ಆಧ್ಯಾತ್ಮ ಗುರುಗಳು ರಾಮಕೃಷ್ಣ ಪರಮಹಂಸರು. ಒಮ್ಮೆ ರಾಮಕೃಷ್ಣರ ಪರಮಹಂಸರನ್ನು ಕಂಡಾಗ ಸ್ವಾಮಿ ವಿವೇಕಾನಂದರು ಕೇಳುತ್ತಾರೆ, ನೀವು ದೇವರನ್ನು ಕಂಡಿದ್ದೀರಾ ಎಂದು. ರಾಮಕೃಷ್ಣ ಪರಮಹಂಸರು ಅಷ್ಟೇ ಸರಳವಾಗಿ ಮುಗ್ಧವಾಗಿ ತಟ್ಟನೆ ಉತ್ತರ ಕೊಡುತ್ತಾರೆ, ಹೌದು, ಕಂಡಿದ್ದೇನೆ, ದೇವರನ್ನು ಕಂಡಿದ್ದೇನೆ, ನಿನ್ನಷ್ಟೇ ಸ್ಪಷ್ಟವಾಗಿ ಎಂದು ಹೇಳುತ್ತಾರೆ.
ಹೀಗೆ ಸ್ವಾಮಿ ವಿವೇಕಾನಂದರ ಮತ್ತು ರಾಮಕೃಷ್ಣ ಪರಮಹಂಸರ ಭೇಟಿ ಪದೇ ಪದೇ ಆಗುತ್ತದೆ. ವಿವೇಕಾನಂದರು ಬರದೇ ಇದ್ದಾಗ ರಾಮಕೃಷ್ಣರೇ ಅವರನ್ನು ಹುಡುಕಿಕೊಂಡು ಹೋಗುತ್ತಾರೆ. ತನಗೆ ಒಬ್ಬ ಯೋಗ್ಯ ಶಿಷ್ಯ ದೊರೆಯುವುದು ಈಗ ಕಾಲ ಬಂದಿದೆ ಎಂದು ರಾಮಕೃಷ್ಣರು ಅರಿಯುತ್ತಾರೆ. ಈ ರೀತಿ ಬಂದು ನರೇಂದ್ರನಾಥ ಅಂದರೆ ವಿವೇಕಾನಂದರು ದೇವರನ್ನು ನಾನು ಕಾಣಬೇಕು, ನನಗೂ ದೇವರನ್ನು ತೋರಿಸಿ, ನಾನು ದೇವರನ್ನು ನೋಡಬಹುದೇ ಎಂಬುವ ಪ್ರಶ್ನೆಗಳನ್ನು ಕೇಳುತ್ತಿದ್ದಾಗ ರಾಮಕೃಷ್ಣ ಪರಮಹಂಸರು ಸ್ವಾಮಿ ವಿವೇಕಾನಂದರ ಎದೆಗುಡಿಯ ಮೇಲೆ ತಮ್ಮ ಬಲಪಾದವನ್ನು ಇಟ್ಟರು. ಆ ಸ್ಪರ್ಶಕ್ಕೆ ಒಂದು ವಿದ್ಯುತ್ ಸಂಚಾರವಾಯಿತು ವಿವೇಕಾನಂದರ ಮೈಯಲ್ಲಿ. ಆ ವಿದ್ಯುತ್ ಸಂಚಾರದಿಂದ ಕನಿಷ್ಠ 8 ತಾಸುಗಳು ಅವರು ಧ್ಯಾನಸ್ಥರಾದರು ಎಂದು ಹೇಳುತ್ತಾರೆ. ನಂತರ ಅವರು ಧ್ಯಾನದಿಂದ ಹೊರಗೆ ಬರುತ್ತಾರೆ. ಅವರ ತಾಯಿಯ ಅನಾರೋಗ್ಯವಿದ್ದಾಗ ಸ್ವಲ್ಪ ತಳಮಳಗೊಂಡ ವಿವೇಕಾನಂದರು ರಾಮಕೃಷ್ಣರ ಬಳಿಗೆ ಬಂದು ಹೇಳುತ್ತಾರೆ, ದೇವರು ಇದ್ದಾನೆ ಅಲ್ಲವೇ, ದೇವರು ಪ್ರತಿಯೊಂದನ್ನು ಮಾಡುತ್ತಾನೆ, ದೇವರು ನೋಡುತ್ತಿರುತ್ತಾನೆ, ಹಾಗಾದರೆ ನಮ್ಮ ಮನೆಯ ಪರಿಸ್ಥಿತಿ ತುಂಬ ಹದಗೆಟ್ಟಿದೆ, ನನ್ನ ತಾಯಿಯ ಆರೋಗ್ಯ ಸರಿಯಿಲ್ಲ, ನಾನು ದುಡಿದು ಹಣ ಸಂಪಾದಿಸಿದ್ದರೆ ನನ್ನ ತಾಯಿಗೆ ಆರೋಗ್ಯವನ್ನು ಕೊಡಿಸಬಹುದಿತ್ತು, ಎಲ್ಲಿದೆ ನಿನ್ನ ದೇವರು, ಏನು ಮಾಡುತ್ತಿದೆ, ನನ್ನ ತಾಯಿಗೆ ಆರೋಗ್ಯವನ್ನು ಕೊಡುತ್ತಿಲ್ಲ, ನನಗೆ ಹಣವೂ ಕೊಡುತ್ತಿಲ್ಲ ಎಂದು ಸ್ವಲ್ಪ ಒರಟಾಗಿ ಕೇಳಿದಾಗ ರಾಮಕೃಷ್ಣ ಪರಮಹಂಸರು ಅಷ್ಟೇ ಮೌನವಾಗಿ ಹೇಳುತ್ತಾರೆ, ಹೋಗು ಕಾಳಿಯ ಬಳಿ, ದೇವಿಯ ಬಳಿ ಹೋಗು, ಕೇಳು, ನಿನಗೇನು ಬೇಕೋ ಕೇಳು, ದೇವಿ ಎಲ್ಲವನ್ನು ಕೊಡುತ್ತಾಳೆ ಎಂದು ಹೇಳುತ್ತಾರೆ. ಅದೇ ಪ್ರಕಾರ ಸ್ವಾಮಿ ವಿವೇಕಾನಂದರು ಕಾಳಿ ಮಂದಿರಕ್ಕೆ ಹೋಗಿ ಧ್ಯಾನಸ್ಥರಾಗಿ ಕುಳಿತುಕೊಳ್ಳುತ್ತಾರೆ. ಅವರು ಅವರ ತಾಯಿಯ ಅನಾರೋಗ್ಯದ ಬಗ್ಗೆ ಮತ್ತು ತಮಗೆ ಹಣದ ಅವಶ್ಯಕತೆ ಇದೆ ಇದನ್ನು ಕೇಳಲು ಅವರು ಕಾಳಿಯ ಬಳಿ ಹೋಗಿರುತ್ತಾರೆ. ಕನಿಷ್ಠ 4 ತಾಸುಗಳು ಅವರು ಧ್ಯಾನಸ್ಥರಾಗುತ್ತಾರೆ. ಧ್ಯಾನಸ್ಥರಾಗಿ ಎದ್ದು ಹೊರಗಡೆ ಬಂದ ನಂತರ ರಾಮಕೃಷ್ಣ ಪರಮಹಂಸರು ಕೇಳುತ್ತಾರೆ, ಕಾಳಿಯನ್ನು ಕೇಳಿದೆಯಾ, ಏನು ಕೇಳಿದೆ ಎಂದು ಕೇಳುತ್ತಾರೆ. ಆಗ ವಿವೇಕಾನಂದರಿಗೆ ನೆನಪಾಗುತ್ತದೆ, ಅಯ್ಯೋ ಹೌದಲ್ವೇ, ನಾನು ದೇವಿಯ ಬಳಿ ಹಣ ಮತ್ತು ತಾಯಿಯ ಆರೋಗ್ಯವನ್ನು ಕೇಳಲು ಹೋಗಿದ್ದೆ, ಆದರೆ ಧ್ಯಾನದ ಅವಸ್ಥೆಯಲ್ಲಿ ಅದನ್ನು ಸಂಪೂರ್ಣವಾಗಿ ಮರೆತೇ ಹೋದೆ ಎಂದು. ರಾಮಕೃಷ್ಣ ಪರಮಹಂಸರು ಮತ್ತೆ ಹೇಳುತ್ತಾರೆ, ಈಗಲಾದರೂ ಏನಾಯಿತು, ಪುನಃ ಹೋಗು, ತಾಯಿಯ ಬಳಿ ಕೇಳು ಎಂದು. ಸ್ವಾಮಿ ವಿವೇಕಾನಂದರು ಪುನಃ ಕಾಳಿಯ ಬಳಿಗೆ ಹೋಗುತ್ತಾರೆ, ಮತ್ತೆ ಧ್ಯಾನಸ್ಥರಾಗುತ್ತಾರೆ. ಈ ಸಲ ಅವರು 8 ಗಂಟೆಗಳು ಧ್ಯಾನದಲ್ಲಿರುತ್ತಾರೆ.
ಧ್ಯಾನದಿಂದ ಎಚ್ಚೆತ್ತು ಮತ್ತೆ ಹೊರಗೆ ಬರುತ್ತಾರೆ. ಪರಮಹಂಸರು ಮತ್ತೆ ಕೇಳುತ್ತಾರೆ, ಕೇಳಿದೆಯಾ ತಾಯಿಯನ್ನು ಎಂದು. ವಿವೇಕಾನಂದರು ಹೇಳುತ್ತಾರೆ, ಇಲ್ಲ, ಮರೆತೇ ಹೋಯಿತು ಎಂದು. ಮತ್ತೆ ಹೋಗು, ಮತ್ತೆ ಕೇಳು ಎನ್ನುತ್ತಾರೆ ರಾಮಕೃಷ್ಣ ಪರಮಹಂಸರು. ಸ್ವಾಮಿಗಳು ಮತ್ತೆ ಹೋಗುತ್ತಾರೆ. ಮತ್ತೆ ಕೆಲವು ಕಾಲ ಧ್ಯಾನಸ್ಥರಾಗುತ್ತಾರೆ. ಹೊರಗೆ ಬಂದು ಹೇಳುತ್ತಾರೆ, ಇಲ್ಲ, ತಾಯಿಗೆ ನನ್ನ ವೈಯಕ್ತಿಕವಾಗಿ ನನ್ನ ಸಲುವಾಗಿ ಅಂತ ಕೇಳಲು ಸಾಧ್ಯವಿಲ್ಲ. ಏನಿದ್ದರೂ ಜಗತ್ತ ಒಳಿತಿಗಾಗಿ, ಎಲ್ಲರ ಹಿತಕ್ಕಾಗಿ ಒಂದು ಬೇಡಬೇಕೆ ದೇವರ ಹತ್ತಿರ? ನನ್ನೊಬ್ಬನ ಸ್ವಂತಕ್ಕಾಗಿ ಸ್ವಾರ್ಥಕ್ಕಾಗಿ ತಾಯಿಗೆ ಬೇಡುವುದು ಸರಿಯಲ್ಲ ಎಂದು ಹೇಳುತ್ತಾರೆ. ಆಗಲೇ ರಾಮಕೃಷ್ಣ ಪರಮಹಂಸರಿಗೆ ಹೊಳೆಯುತ್ತದೆ, ನಾನು ಹುಡುಕುತ್ತಿದ್ದ ಒಬ್ಬ ಧೀರ ವೀರ ಶ್ರೇಷ್ಠ ಸಂತ ಈಗ ನನ್ನ ಬಳಿ ಬಂದಿದ್ದಾನೆ. ಈತನಿಂದ ಲೋಕ ಕಲ್ಯಾಣವಾಗುತ್ತದೆ, ಲೋಕದ ಉದ್ಧಾರವಾಗುತ್ತದೆ ಎಂದು ಆಗಲೇ ಅವರಿಗೆ ಅರಿವಾಗುತ್ತದೆ. ಇಲ್ಲಿ ಸ್ವಾಮಿ ವಿವೇಕಾನಂದರಿಂದ ನಾವು ಕಲಿಯಬೇಕಾದದ್ದು, ದೇವರ ಬಳಿ ನಾವು ನಮಗೋಸ್ಕರ ಏನೂ ಬೇಡಬಾರದು, ಎಲ್ಲರ ಒಳಿತಿಗಾಗಿ ಬೇಡಬೇಕು, ಎಲ್ಲರ ಹಿತಕ್ಕಾಗಿ ಬೇಡಬೇಕು ಎಂಬುದನ್ನು ಸ್ವಾಮಿ ವಿವೇಕಾನಂದರು ನಮಗೆ ಕಲಿಸಿದ್ದಾರೆ. ಸ್ವಾಮಿ ವಿವೇಕಾನಂದರು ಸನ್ಯಾಸವಾದಾಗ ಒಬ್ಬ ವೇಶ್ಯೆ ಸ್ವಾಮಿಗಳ ಬಳಿಗೆ ಬರುತ್ತಾಳೆ. ಬರುತ್ತಾಳೆ ಅನ್ನುವುದಕ್ಕಿಂತ ಕೆಲವು ತುಂಟಾಟದಿಂದ ಕೆಲವು ಪುಡಾರಿಗಳು ಆ ವೇಶ್ಯೆಯನ್ನು ವಿವೇಕಾನಂದರ ಬಳಿ ಕಳಿಸಿರುತ್ತಾರೆ. ವೇಶ್ಯೆ ತುಂಬ ಸುಂದರವಾಗಿರುತ್ತಾಳೆ. ಸ್ವಾಮಿ ವಿವೇಕಾನಂದರು ಸಹ ತುಂಬಿದ ಮೈಕಟ್ಟಿನಿಂದ ತುಂಬ ಸುಂದರ ವ್ಯಕ್ತಿತ್ವವಿರುವಂಥವರಿರುತ್ತಾರೆ. ಆ ವೇಶ್ಯೆ ಬಂದು ಸ್ವಾಮಿ ವಿವೇಕಾನಂದರಲ್ಲಿ ಕೇಳುತ್ತಾಳೆ, ಸ್ವಾಮೀಜಿ, ನಾನು ನಿಮ್ಮಿಂದ ಒಂದು ಮಗುವನ್ನು ಪಡೆಯಬೇಕು, ನಿಮ್ಮಂತಹದ್ದೇ ಒಂದು ಮಗು ನನ್ನ ಗರ್ಭದಲ್ಲಿ ಜನಿಸಬೇಕು, ಇದಕ್ಕೆ ನೀವು ಅನುಮತಿ ಕೊಡುತ್ತೀರಾ ಎಂದು ಕೇಳುತ್ತಾಳೆ. ತಕ್ಷಣ ಸ್ವಾಮಿ ವಿವೇಕಾನಂದರು ಉತ್ತರಿಸುತ್ತಾರೆ, ತಾಯಿ, ಅಷ್ಟು ದಿನ ಕಾಯುವುದೇತಕ್ಕೆ, ನಿನಗೆ ನನ್ನಂತಹ ಪುತ್ರನೇತಕ್ಕೆ, ನಾನೇ ನಿನ್ನ ಪುತ್ರನಾಗುತ್ತೇನೆ, ಇಂದಿನಿಂದ ನೀನೇ ನನಗೆ ತಾಯಿಯಾಗು ಎನ್ನುತ್ತಾರೆ. ಎಂತಹ ಕಠಿಣ ಪರಿಸ್ಥಿತಿಯಲ್ಲೂ ವಿಚಲಿತರಾಗದೆ ಧೀರ ನೇರ ನಡೆ ನುಡಿ ಸ್ವಾಮಿ ವಿವೇಕಾನಂದರದ್ದು. ಅದಕ್ಕೆ ಅಲ್ಲವೇ ಸ್ವಾಮಿ ವಿವೇಕಾನಂದರನ್ನು ವಿಶ್ವಮಾನವ ಎಂದು ಹೇಳಿದ್ದು. ವಿಶ್ವಮಾನವನೆನ್ನಲು ಸಹ ಅದಕ್ಕೂ ಒಂದು ಉದಾಹರಣೆ ಇದೆ. ನರೇಂದ್ರನಾಥ ದತ್ತ ವಿಶ್ವನಾಥ ದತ್ತರ ಜೊತೆ ಒಮ್ಮೆ ಸಾರೋಟದಲ್ಲಿ, ಅಂದರೆ ಜಟಕಾ ಗಾಡಿ ಅಂತೀವಲ್ಲ ನಾವು, ಆಗೆಲ್ಲ ಸಾರೋಟ ಅಂತ ಹೇಳ್ತಾಯಿದ್ರು. ಶ್ರೀಮಂತ ಮನೆತನ, ಸಾರೋಟದಲ್ಲಿ ಹೋಗ್ತಾಯಿದ್ರು. ವಿಶ್ವನಾಥ ದತ್ತರು ವಕೀಲರಿದ್ದರು. ಒಮ್ಮೆ ತಂದೆಯ ಜೊತೆ ಸಾರೋಟದಲ್ಲಿ ಹೋಗುವಾಗ ಆ ಕುದುರೆ ಚಾಲಕ ಕುದುರೆಯನ್ನು ನಡೆಸುವುದನ್ನೇ ಸ್ವಾಮಿ ವಿವೇಕಾನಂದರು ನೋಡುತ್ತಾ ಕುಳಿತಿದ್ದರು.
ಇದನ್ನು ಗಮನಿಸಿದ ತಂದೆ ಸಾರೋಟದಿಂದ ಇಳಿದು ನಡೆಯುತ್ತಿರುವಾಗ ಮಗನನ್ನು ಕೇಳಿದರು, ಮುಂದೆ ನೀನು ದೊಡ್ಡವನಾಗಿ ಏನಾಗಬೇಕೆಂದಿರುವೆ ಎಂದು ಕೇಳುತ್ತಾರೆ. ತಕ್ಷಣ ಸ್ವಾಮಿ ವಿವೇಕಾನಂದರು ಹೇಳಿದ್ದು, ನಾನು ಕುದುರೆಯ ಚಾಲಕನಾಗುತ್ತೇನೆ, ಸಾರಥಿಯಾಗುತ್ತೇನೆ ಎಂದು. ಈ ಮಾತು ಕೇಳಿದ ತಂದೆಗೆ ಮನಸ್ಸಿಗೆ ಬೇಸರವಷ್ಟೇ ಅಲ್ಲ, ಕೋಪವೂ ಬಂದಿತು. ವಿವೇಕಾನಂದರ ಕಪಾಳಕ್ಕೆ ಹೋಳಿಗೆ ಊಟವೂ ಸಿಕ್ಕಿತು. ಅಳುತ್ತಾ ವಿವೇಕಾನಂದರು ತಾಯಿಯ ಬಳಿ ಬರುತ್ತಾರೆ. ಅಳುತ್ತಿರುವ ಮಗನನ್ನು ಕೇಳುತ್ತಾರೆ ತಾಯಿ, ಏಕೆ ಅಳುತ್ತಿರುವೆ ಕಂದ ಎಂದು. ತಂದೆ ಹೊಡೆದ ವಿಷಯವನ್ನು ವಿವೇಕಾನಂದರು ಹೇಳುತ್ತಾರೆ. ತಾಯಿ ನಗುತ್ತಾ ಕೇಳುತ್ತಾಳೆ, ಕಾರಣವೇನು ಹೊಡೆಯಲು ಎಂದು. ನಡೆದ ವಿಷಯವನ್ನು ನರೇಂದ್ರನಾಥ ದತ್ತ ಹೇಳುತ್ತಾರೆ. ಆಗ ತಾಯಿ, ನಿನಗೆ ಸಾರಥಿಯಾಗುವ ಆಸೆಯಲ್ಲವೇ ಎಂದಾಗ ಹೌದು ಎನ್ನುತ್ತಾರೆ. ಆಗ ತಾಯಿ ಭಗವದ್ಗೀತೆಯ ಮುಖಪುಟವಿರುವ ಒಂದು ಭಾವಚಿತ್ರವನ್ನು ತೋರಿಸಿ, ಇಲ್ಲಿ ನೋಡು, ಅರ್ಜುನ ಸಾರಥಿಯಾಗಿದ್ದ, ಅರ್ಜುನನಿಗೆ ಸಾರಥಿ ಶ್ರೀಕೃಷ್ಣ, ಶ್ರೀಕೃಷ್ಣ ಸಾರಥಿಯಾಗಿದ್ದಾನೆ, ಅರ್ಜುನ ಹಿಂದುಗಡೆ ಇದ್ದಾನೆ, ನೀನು ಸಹ ಸಾರಥಿಯಾಗು, ಲೋಕವೇ ನಿನ್ನ ಹಿಂದೆ ಇರುತ್ತದೆ, ನೀನು ಲೋಕವನ್ನೇ ಮುನ್ನಡೆಸುವ ಸಾರಥಿಯಾಗು. ಶ್ರೀಕೃಷ್ಣನನ್ನು ತೋರಿಸಿ ಸಾರಥಿಯಾಗಿದ್ದಾನೆ ಕೃಷ್ಣ, ನೀನು ಸಹ ಈ ಲೋಕವನ್ನೇ ಮುನ್ನಡೆಸುವ ಸಾರಥಿಯಾಗು ಎಂದು ಮಾರ್ಗದರ್ಶನವನ್ನು ಕೊಡುತ್ತಾರೆ. ಆಗ ಈ ವಿಶ್ವವನ್ನೇ ಮುನ್ನಡೆಸುವ ವಿಶ್ವಮಾನವನಾಗಿ ವಿವೇಕಾನಂದರು ಈ ವಿಶ್ವವನ್ನೇ, ವಿಶ್ವದಲ್ಲಿಯೇ ಭಾರತದ ಹೆಸರನ್ನು ಕೀರ್ತಿ ತರುತ್ತಾರೆ ವಿವೇಕಾನಂದರು. ವಿವೇಕಾನಂದರ ಬಗ್ಗೆ ಹೇಳಲು ಸಮಯ ಸಾಲದು, ಅಷ್ಟು ಚರಿತ್ರೆ, ದಿವ್ಯ ಅನುಭವಗಳು ಅದರಲ್ಲಿವೆ. ಇದರಲ್ಲಿನ ಕೆಲವು ತುಣುಕುಗಳನ್ನು ನಿಮಗೆ ಅರ್ಪಿಸಿದ್ದೇನೆ. ಹರಿ ಓಂ.